ಅರಸೀಕೆರೆ ತಾಲೂಕು ಕಚೇರಿಯಲ್ಲಿ ರೈತರ ಸಮಸ್ಯೆಗಳಿಗೆ ಸಕಾಲದಲ್ಲಿ ಸೇವೆ ದೊರಕುತ್ತಿಲ್ಲ ಎಂದು ಹಾಸನ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ದಯಾನಂದ್ ಹಲವಾರು ರೈತರೊಂದಿಗೆ ಆರೋಪ ಮಾಡಿದ್ದಾರೆ. ಇಂದು ಅರಸೀಕೆರೆ ತಾಲೂಕು ಕಚೇರಿ ಆವರಣದಲ್ಲಿ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದಲೂ ಸಹ ಖಾತೆಗಳು ಆಗುತ್ತಿಲ್ಲ. ತಾಲೂಕಾ ಕಚೇರಿಯ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಸಮಯಕ್ಕೆ ಸರಿಯಾಗಿ ರೈತರಿಗೆ ಸ್ಪಂದಿಸಲಾಗುತ್ತಿಲ್ಲ. ರೈತರಿಗೆ ತಾಲೂಕು ಕಚೇರಿಯಲ್ಲಿ ಸಿಗುವ ಸೇವೆಗಳ ವಿಳಂಬ ಹೀಗೆ ಮುಂದುವರೆದರೆ ತಾಲೂಕು ಕಚೇರಿ ಮುಂದೆ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ದಯಾನಂದ್ ಎಚ್ಚರಿಕೆ ಕೊಟ್ಟರು. ಇನ್ನು ರೈತ ಸಂಘದ ಮುಖಂಡರೊಂದಿಗೆ ಹಲವಾರು ರೈತರು ಸುಮಾರು ವರ್ಷಗಳಿಂದ ಕಚೇರಿ ಕಚೇರಿ ಅಲಿಯುತ್ತಿದ್ದೇವೆ, ಆದರೆ ನಮ್ಮ ಕೆಲಸಗಳು ಮಾತ್ರ ಆಗುತ್ತಿಲ್ಲ ಎಂದು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಕೊಟ್ರೇಶ್ ಕಾರೇಹಳ್ಳಿ, ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷರಾದ ರವಿ ನಾಯ್ಕ್ ಸೇರಿದಂತೆ ಮತ್ತಿತರ ರೈತರು ಈ ವೇಳೆ ಉಪಸ್ಥಿತರಿದ್ದರು. ಇನ್ನು ತಾಲೂಕಾ ತಹಶೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳಾದ ಸಂತೋಷ್ ಕುಮಾರ್ ಅವರು ರೈತ ಸಂಘದ ಮುಖಂಡರು ಮತ್ತು ರೈತರನ್ನ ತಮ್ಮ ಕಚೇರಿಯಲ್ಲಿ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಶೀಘ್ರದಲ್ಲಿ ಪರಿಹರಿಸಿಕೊಡಲಾಗುವುದು. ಸಂಬಂಧಪಟ್ಟವರಿಗೆ ದೂರವಾಣಿ ಮುಖಾಂತರ ಸಮಸ್ಯೆಗಳಿಗೆ ಕೂಡಲೇ ಪರಿಹಾರ ಕಲ್ಪಿಸಬೇಕೆಂದು ಸೂಚಿಸಿದರು. ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ದಯಾನಂದ್ ತಾಲೂಕು ಕಚೇರಿಯ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ರೈತರ ದಾಖಲೆಗಳು ಹಾಗೂ ಸರ್ವೆ ಕಾರ್ಯ ವಿಳಂಬವಾಗುತ್ತಿದೆ ಎಂದು ತಹಶೀಲ್ದಾರ್ ಅವರ ಗಮನಕ್ಕೆ ತಂದರು. ವರದಿ ಎಂಡಿ ನಾಸೀರ್, ಅರಸೀಕೆರೆ.
ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ರೈತರನ್ನು ಕರ್ಕೊಂಬಂದು ನಿಮ್ಮ ತಾಲೂಕ್ ಆಫೀಸ್ ಮುಂದೆ ಮುತ್ತಿಗೆ ಹಾಕ್ಬೇಕಾಗುತ್ತೆ, ಹೋರಾಟ ಮಾಡ್ಬೇಕಾಗುತ್ತೆ. ನಮ್ಮ ರೈತರಿಗೆ ಅನ್ಯಾಯ ಆದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಸುಮ್ಮನೆ ಇರೋದಿಲ್ಲ, ನಾವು ಹೋರಾಟ ಮಾಡ್ಬೇಕಾಗತ್ತೆ. ನಾವು ಬಂದು ಪದೇ ಪದೇ ದಿನ ಬಂದು ಎಷ್ಟು ಸರಿ ನಿಮ್ಮ ಹತ್ರ ಮಾತಾಡಿದೀವಿ, ಗೌರವಯುತದಿಂದ ಮಾತಾಡ್ಕೊಂಡು ಹೋಗಿದೀವಿ, ಗೌರವ ಕೊಟ್ಟಿದೀವಿ ನಿಮ್ಗೆ. ಅಷ್ಟು ಗೌರವ ಕೊಟ್ಟರು ನಿಮ್ಮ ರೈತರ ಕೆಲ್ಸಗಳು ಆಗ್ತಾ ಇಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಹೇಳಿ? ಹೋರಾಟ ಮಾಡ್ಲೇಬೇಕು, ಹೋರಾಟ ಮಾಡ್ಲೇಬೇಕಾಗತ್ತೆ. ಹಂಗಾಗಿ ರೈತರ ಕೆಲ್ಸಗಳನ್ನ ಇಮ್ಮಿಡಿಯೇಟ್ಲಿ, ಯಾಕೆ ಗೊತ್ತಾ, ನೊಂದಂತ ರೈತರುಗಳಿದ್ದಾರೆ, ಅವರ ಕಣ್ಣೀರುಗಳನ್ನ ಒರೆಸ್ಬೇಕಾಯ್ತು ನಿಮ್ ಕರ್ತವ್ಯ ಇರುತ್ತೆ. ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡೋಂಥ ಅಧಿಕಾರಿಗಳು ನೀವು, ಅವರ ಕೆಲಸಗಳು ನೀವು ಮಾಡ್ಕೊಡಿ. ಅವರ ಕೆಲಸಗಳು ಮಾಡ್ಕೊಡದೆ ಬೇರೆ ಯಾವ ಕೆಲಸಗಳು ಮಾಡ್ತೀರಾ? ಏಟ್ ಅವರ್ ಡ್ಯೂಟಿ ನೀವು ಏನ್ ಕೆಲಸ ಮಾಡ್ತೀರಾ ಹೇಳ್ರಿ ಹೋಗ್ಲಿ. ಇಷ್ಟು ಇಷ್ಟು ರೈತರ ಸಮಸ್ಯೆ ಇಟ್ಕೊಂಡಿದ್ದೀರಲ್ಲ, ಒಬ್ಬರ ಅಧಿಕಾರಿ ಗೊತ್ತಿಲ್ಲ, ತಾಲೂಕು ದಂಡಾಧಿಕಾರಿಗಳ ಹಾಸನಕ್ಕೆ ಹೋಗಿದಾರಂತ ಮೀಟಿಂಗ್ಗೆ, ಎ ಸಿ ಮೀಟಿಂಗ್ ಅಂತ ಹೇಳಿದ್ರೆ. ಈಗ ಆಯ್ತು, ನಾನೇ ಮಾಡ್ತೀನಿ, ಡಿ ಸಿ ಮೇಡಮ್ ಹತ್ರ ಚರ್ಚೆ ಮಾಡ್ತೀನಿ ಇದನ್ನ. ಈಗ ಕೃಷ್ಣ ಬೈರೇಗೌಡರು ಶನಿವಾರ ಬರ್ಲಿಕ್ಕೆ ಹೇಳಿದ್ದಾರೆ. ಇಷ್ಟು ರೈತರನ್ನೆಲ್ಲ ಕರ್ಕೊಂಡು ಆ ಎಷ್ಟು ಸಮಸ್ಯೆ ಇದೆ, ಆ ಕೃಷ್ಣ ಬೈರೇಗೌಡರ ಹತ್ರನ ಸಮಸ್ಯೆನ ಕೊಡ್ತೀವಿ, ಮನವಿ ಕೊಡ್ತೀನಿ. ಮನವಿ ಕೊಟ್ಟು ನಮ್ಮ ಕೃಷ್ಣ ಬೈರೇಗೌಡರು ತಾಲೂಕು ಮಟ್ಟದಲ್ಲಿ ಬರ್ಬೇಕು. ಅವರು ಉಸ್ತುವಾರಿ ಸಚಿವರು ತಾಲೂಕು ಮಟ್ಟದಲ್ಲಿ ಬರ್ಬೇಕು, ಜಿಲ್ಲಾ ಮಟ್ಟದಲ್ಲೆಲ್ಲ ಜನಸಭೆ ಮಾಡೋದು. ತಾಲೂಕು ಮಟ್ಟದಲ್ಲಿ ಮಾಡ್ರಿ, ಗ್ರಾಮ ಸಭೆಗಳು ಮಾಡ್ರಿ, ಗ್ರಾಮಕ್ಕೆ ಬನ್ನಿ, ಗ್ರಾಮ ಸಮಸ್ಯೆ ಕೇಳ್ರಿ.
ಗ್ರಾಮ ಸಮಸ್ಯೆ ಕೇಳಬೇಕು ನೀವು. ನೀವು ಜಿಲ್ಲಾ ಮಟ್ಟದಲ್ಲಿ ಹೋಗ್ಬಿಟ್ಟು ನೀವು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರೆ ಯಾರಿಗೆ ಗೊತ್ತಾಗುತ್ತೆ ರೈತನಿಗೆ? ನಮಗೆ ಗೊತ್ತಿಲ್ಲ. ನೀವು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇರೋದು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇರೋದು ನಮಗೆ ಗೊತ್ತಿಲ್ಲ. ನೀವು ಹೋಬಳಿ ಲೆವೆಲ್ ಅಲ್ಲಿ ತಾಲೂಕ್ ಮಟ್ಟದಲ್ಲಿ ಮಾಡಬೇಕು. ನೀವು ಜಿಲ್ಲೆ ಮಟ್ಟದಲ್ಲಿ ಕೂತ್ಕೊಂಡ್ರೆ ಜಿಲ್ಲೆ ಮಟ್ಟದಲ್ಲಿ ಹೋಬಳಿ ಲೆವೆಲ್ ಸಮಸ್ಯೆ ಬಗೆಹರಿಸಕ್ಕಾಗಲ್ಲ. ಅಲ್ಲಿ ಬಂದಂತ ಅಧಿಕಾರಿಗಳು ಸುಮ್ಮನೆ ಕೇಳ್ಕೊಂತಾರೆ, ಕಿವಿಯಲ್ಲಿ ಕೇಳ್ತ ಕೇಳ್ಕೊಂತಾರೆ, ಆರಾಮ ಬಂದು ಅವ್ರ ಕುರ್ಚಿ ಮೇಲೆ ಅವ್ರು ಕುಂತ್ಕೊಂಡು ಅವ್ರ ಸಮಸ್ಯೆ ಅವ್ರು ಬಗೆಹರಿಸ್ಕೊಡೋದಿಲ್ಲ, ಯಾರ ಸಮಸ್ಯೆ ಬಗೆಹರಿಸಲ್ಲ. ಆದ್ರಿಂದ ದಯಮಾಡಿ ಮುಂದಿನ ದಿನಗಳೊಳಗಡೆ ಒಂದು ವಾರ ದಿನ ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ. ಒಂದು ವಾರದೊಳಗಡೆ ಇಷ್ಟು ಇಷ್ಟು ಜನ ರೈತರ ಸಮಸ್ಯೆ ಹೇಳಿದ್ದಾರೆ ನೋಡಿ, ಅಷ್ಟು ರೈತರ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದಿಂದ ದಯಾನಂದ ಜಿಲ್ಲಾ ಅಧ್ಯಕ್ಷರು ಮಾತಾಡ್ತಾ ಇರೋದು. ಮಾಡಿಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ. ಹುಷಾರಾಗಿ ಕೆಲಸ ಮಾಡ್ಕೊಡಿ ಅಂತ ಹೇಳಿ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಂತ ಇದೀವಿ.
ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ದ್ರಾಕ್ಷಾಯಣಿ ಅಂತ.
ಹಾಂ.
ಅಪ್ಪನ ಹೆಸರು ಲಕ್ಷ್ಮೇಗೌಡ, ಹುಲಿಗೌಡ ಲಕ್ಷ್ಮೇಗೌಡ ಅಂತ.
ಹಾಂ.
ನಮ್ಮ ಅಜ್ಜನ ಹೆಸರು ಹುಲಿಗೌಡ. ನಮ್ಮ ಅಜ್ಜಂಗ ಐದ್ ಜನ ಗಂಡ್ಮಕ್ಳು, ರಂಗೇಗೌಡ, ಹುಲಿಗೌಡ, ರಂಗೇಗೌಡ, ಮರಿಗೌಡ, ಸೋಮೇಗೌಡ, ವನ್ನೇಗೌಡ, ಲಕ್ಷ್ಮೇಗೌಡ ಅಂತ ಐದ್ ಜನ ಮಕ್ಳು.
ಹ್ಞೂ.
ಐದ್ ಜನದಲ್ಲಿ ಮಂಗಳಾಪುರ ಜಮೀನಲ್ಲಿ ಇಪ್ಪತ್ತೈದು ಎಕರೆ ಜಮೀನ್ ನಮ್ಮ ಅಪ್ಪ ಮಾಡ್ಯಾನೆ. ಮುಂಗ ಇದು ಅಂತದ್ದು ಬಾ ಸಂಘ ಸಾಗುವಳಿ ಬಾರೆ ಅಂತ ಅದನ್ನೆಲ್ಲ ನಮ್ಮ ಅಣ್ಣ ರಂಗಸ್ವಾಮಣ್ಣ, ರಂಗೇಗೌಡ ಮಗ ರಂಗಸ್ವಾಮಿ ಮಾರೇನೆಲ್ಲಾನು. ಮರಿಗೌಡನುವೆ ಅವರು ಇಬ್ರು ಸೇರ್ಕೊಂಡು ಮೂರ್ ಜನನುವೆ. ಇನ್ ಮಿಕ್ಕಿದ್ದು ನಮ್ದು ನಮ್ಮ ಕೋರ್ಟಲ್ಲಿ ಇಂಜೆಕ್ಷನ್ ಆರ್ಡರ್ ತಂದು ಏಳು ಎಕರೆ ಒಂದ್ ಕುಂಟಿಗೆ ಮತ್ತೆ ಒಂದ್ ಎಕರೆ ಇಪ್ಪತ್ತೇಳು ಗುಂಟಿಗೆ ಇಂಜೆಕ್ಷನ್ ಆರ್ಡರ್ ತಗೊಂಡು ನಮ್ಮ ಅಪ್ಪನ ಆಸ್ತಿ ಅಂತ ಕೋರ್ಟಲ್ದು ನಾನು ಎಂಟನೇ ಕ್ಲಾಸ್ ಮಗಳಿಂದಲೂ ಏಳನೇ ಕ್ಲಾಸ್ ಓದಿ ಕಣ್ಕಟ್ಟೆ ಹೋಬ್ಳಿಲಿ ಆಟದಲ್ಲೆಲ್ಲ ರ್ಯಾಂಕ್ ಬಂದು ಎಂಟನೇ ಕ್ಲಾಸ್ಗೆ ಕೋರ್ಟ್ ಅಲಿಯಕ್ಕ ಸ್ಕೂಲ್ಗೆ ಹೋಗಿ ಓದಕ್ಕಾಗ್ದಲ್ಲೇ ಫೇಲ್ ಆಗಿ ಅದನ್ನು ಕೋರ್ಟಿಗೆ ನನ್ನ ಇದು ಸ್ಕೂಲ್ ಅಪ್ಪಾಜ್ ಗೌಡ್ರು ಅನ್ನೋರು ಕೋರ್ಟಲ್ಲಿ ಇದಾಗಿದ್ರು. ಅವರಿಗೆ ನಮ್ದು ಸರ್ಕಾರಿ ಕೆರೆ ಎಪ್ಪತ್ತೈದು ಎಕರೆ ಜಮೀನೆಲ್ಲ
ಈಗ ಈಗ ಏನು ಹೇಳ್ತಾ ಇದ್ದಾರೆ ಅಧಿಕಾರಿಗಳು? ಏನು ಹೇಳ್ತಾ ಇದ್ದಾರೆ?
ಈಗ ನಿನ್ ಮಾಡೋಲ್ರು, ಖಾತೆ ಮಾಡೋಲ್ರು, ಏನಕ್ಕೆ ಅಂತ ಗೊತ್ತಿಲ್ಲ, ಕಾರಣ ಹೇಳಲ್ಲ.
ಏನಕ್ಕೆ?
ನೀನು ನಿನ್ನ ವಂಶವೃಕ್ಷ ತಾಬ ಅಂದ್ರು. ಎಲ್ಲ ತಂದಿದ್ದೀನಿ. ನಮ್ಮ ಅಪ್ಪದಿರೋದು ಐದು ಜನ ಕೋರ್ಟ್ ಆದೇಶದ ಪ್ರಕಾರ ಡಿಗ್ರಿ ಇಂಜೆಕ್ಷನ್ ಆರ್ಡ್ರು ಪ್ರತಿಯೊಂದು ರಾಮಮೂರ್ತಿ ಸಾರು ಕೋರ್ಟ್ ಆದೇಶದ ಪ್ರಕಾರ ನಮ್ಮ ಇಡೀ ಜಮೀನೆಲ್ಲಾನು ಅಳೆದು ಬೌಂಡ್ರಿನೆಲ್ಲ ಫಿಕ್ಸ್ ಮಾಡ್ಯಾರೆ. ಮಂಜುನಾಥ್ ಸರು ತಪ್ಪು ಮಾಡ್ಯಾರೆ. ಅದನ್ನಕ್ಕೆಲ್ಲ ಸರಿ ಮಾಡಿ ನಮಗೆ ನ್ಯಾಯ ಕೊಡ್ಸಿ, ನನಗೆ ಖಾತೆ ಮಾಡಿಸಿ, ನಮ್ಮ ಅಪ್ಪನ ಆಸ್ತಿ ನಮ್ಮ ಅಪ್ಪನ ಭಾಗಕ್ಕೆ ಏನ್ ಬಂದೈತೆ ಅದನ್ನ ತಂದೆ ಆಸ್ತಿ ನಮ್ಮ ಅಜ್ಜನಿಂದ ಬಂದಿರೋ ವಿಭಾಗದ ಪತ್ರದ ಮುಖಾಂತರ ಕೋರ್ಟಲ್ಲೇ ಕೇಳಿದ್ದೀನಿ. ಅದೇ ತರ ನನಗೆ ನಮ್ಮ ಅಪ್ಪನ ಆಸ್ತಿಲಿ ನನಗೆ ಅಧಿಕಾರ ಕೊಡ್ಬೇಕು, ಕಾನೂನು ಬದ್ಧವಾಗಿ ಖಾತೆ ಮಾಡ್ಕೊಡ್ಬೇಕು, ಹದ್ಬಸ್ತಿ ಕಲ್ಲಾಕ್ ಕೊಡ್ಬೇಕು. ಅಷ್ಟು ಕೊಡ್ಸಿದ್ರೆ ಸಾಕು.
ಸರ್, ನನ್ನ ಹೆಸರು ವಸಂತ ಅಂತ, ಕೆಂಕೆರೆ ನಮ್ಮ ಗ್ರಾಮ. ನಮ್ಮ ಅಜ್ಜಿ ಹಾಸ್ಪಿಟ್ಲಿಗೆ ಜಾಗ ಅಂತ ಕೊಟ್ಟಿದೆ. ನಮ್ಗೆ ಅದ್ರ ಬದಲಾಗಿ ಬಾರೆ ಮೇಲೆ ಜಾಗ ಕೊಟ್ಟಿದ್ದಾರೆ. ಹೆಚ್ಚು ಕಮ್ಮಿ ನಾನು ಮೂರು ವರ್ಷ ಆಯ್ತು ಸರ್ ಅದನ್ನ ನಮ್ಮ ಹೆಸರಿಗೆ ಪಾಣಿ ಕುಂಡಿಸ್ಕೊಡಿ ಅಂತ ಕೇಳಕ್ಕೆ. ಬೇರೆ ಎಲ್ಲ ಆಗಿದೆ, ಒಂದು ಏಳು ಜನ ಜಮೀನು ಬಿಟ್ಟು ಕೊಟ್ಟಿದ್ದೀವಿ, ಆದ್ರೆ ಬೇರೆ ಎಲ್ಲ ಆಗಿದೆ. ನಮ್ಮ ಅಜ್ಜಿ ಆಗ ಗೊತ್ತಿಲ್ಲದೆ ಮಾಡಿಸ್ಕೊಂಡಿಲ್ಲ. ಈಗ ನಮ್ಗೆ ಮಾಡಿಸ್ಕೊಳಕ್ಕೆ ಮೂರು ವರ್ಷದಿಂದ ಓಡಾಡ್ತಾ ಇದ್ದೀನಿ, ಅದು ಆಗ್ತಾ ಇಲ್ಲ. ತಹಸೀಲ್ದಾರ್ಗೆಲ್ಲ ಹೇಳಿದ್ದೀನಿ ಸರ್, ಸಾಹೇಬ್ರಿಗೆಲ್ಲ ಹೇಳಿದ್ದೀನಿ, ಅವ್ರು ಆಯ್ತು ಮಾಡ್ಕೊಡ್ತೀನಿ. ಆ ಸಾಹೇಬ್ರು ಹೇಳಿದ್ರೆ ಸೆಕ್ರೆಟ್ರಿ ಆರ್ ಐ ಅವ್ರು ಮಾಡ್ತಾರೆ ಸರ್. ಇನ್ನಿಂತಂತೆ ನಾವೇನಾರು ಹೋಗಿ ಕೇಳಿದ್ರೆ ಇದು ದುರಸ್ತಿ ಆಗ್ಬೇಕು, ಆಗ ಆಗ ಆಗ್ಬೇಕು, ಈಗ ಆಗ್ಬೇಕು, ದುರಸ್ತಿ ಆಗೋರ್ಗೆ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಬರೀ ಕಥೆನೇ ಹೇಳ್ತಾರೆ ಸರ್. ನಾವು ಅದೇ ಅದೇ ತಹಸೀಲ್ದಾರ್ ಬಂದು ಹೇಳಿದ್ರೆ ಅವ್ರು ಮುಂದಕ್ಕೆ ಮೂವ್ ಮಾಡ್ತಾರೆ ಸರ್. ನಾವು ಏನಂತ ಮೂರು ವರ್ಷದಿಂದ ತಿರುಗಾಡ್ತಿದ್ದೇವೆ, ಮೂರು ವರ್ಷದಿಂದ.
ಎಷ್ಟು ದಿನದಿಂದ ಓಡಾಡ್ತಿದ್ದೀರಾ ಇದು? ಮೂರು ವರ್ಷದಿಂದ.
ನಮ್ಮ ಖಾತೆ ಅಂದ್ರೆ ಸರ್, ನಮ್ಮ ನಮ್ಮ ಖಾತೆ ಎಲ್ಲ ಬರುತ್ತೆ. ಇದು ಪಾಣಿ ಕುಂಡಿಸ್ಕೊಡಿ ಅಂತವ ಈಗ ತ್ರೀ ಹಂಡ್ರೆಡ್ ನೈನ್ಗೆ ಹಾಕಿದ್ರೆ ನೀವು ದುರಸ್ತಿ ಆಗೋವರೆಗೂ ಮಾಡೋಕ್ಕಾಗಲ್ಲ ಅಂತವ ಸೆಕ್ರೆಟರಿಗಳು ಹೇಳ್ ಕಳಿಸ್ತಾರೆ ಸರ್. ನಾವು ಏನ್ ಮೂರು ಹೆಚ್ಚು ಕಮ್ಮಿ.
ಮಾತಾಡಿಮ್ಮ, ನಿಮ್ಮ ಹೆಸರು
ಗೌರಮ್ಮ.
ಹೇಳಿ, ಮಾತಾಡಿ.
ಗೌರಮ್ಮ ಶಂಕರನಹಳ್ಳಿ ನಮ್ಮದು.
ಸರಿ ಸರಿ, ಹಾಂ, ಓಕೆ.
ಒ- ಒಬ್ಬರು ಹಿಡೀರಿ, ಕೆಳಗೆ ಬಿಡಿರಿ, ಒಬ್ಬರು ಹಿಡೀರಿ ಮೈಕ್, ಕೆಳಗೆ ಕೆಳಗೆ ಹಿಡೀರಿ.
ಇದು ಕೋರ್ಟಾಗೆಲ್ಲ ತೀರ್ಮಾನ ಆಯಿತು ಸರ್ ಕೋರ್ಟಾಗೆಲ್ಲವ. ಇವಾಗ ಈ ಈ ವಿಲ್ಲು ಅಂತ ಬರುತ್ತೆ ಸರ್, ಅದು ಈಗ ಎರಡು ವರ್ಷ ಆಯಿತು ಕೊಟ್ಟು, ಅದು ಮಾಡಿಕೊಡ್ತಾ ಇಲ್ಲ. ಈಗ ನಾಳೆ ಇವತ್ತ ಅಂತ ಹೇಳ್ತಾ ಇದ್ದಾರೆ
ನಿಮ್ಮದು ಗಡಿಗೆರಿನಾ?
ಸರ್. ಗರ್ಡಿಂಗಿರಿ.
ಕಣ್ಕಟ್ಟೆಗೆ ಸೇರುತ್ತಾ ನಿಮ್ಮದು?
ಹ್ಞೂ, ಕನ್ಕಟ್ಟಿ ಸೇರುತ್ತೆ ಸರ್.
ಸರಿ, ಆಯ್ತು.
ನಿಮ್ಮ ಹೆಸರು?
ಭಾಗೇಶ್ವರ ರುಕ್ಮಿಣಿ. ನಮ್ಮ ತಂದೆ ಹೆಸರು ಲಕ್ಕೇಗೌಡ, ನಮ್ಮ ತಾತನ ಹೆಸರು ನಂಜೇಗೌಡ. ಇನ್ನೂರ ಹದಿನಾರು ಬಾರ್ ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಕುಂಟೆ ಒಂದೂವರೆ ವರ್ಷದಿಂದ ಒಡ್ಡಾಡ್ತಾ ಇದ್ದೀನಿ. ನನಗೆ ಯಾವುದೋ ಯಾವುದೇ ರೀತಿಯಲ್ಲಿ ಇದು ಮಾಡಿಕೊಟ್ಟಿಲ್ಲ. ನಂಗೆ ಜಯಪ್ರಕಾಶ್ ಸರ್ ಹೆಲ್ಪ್ ಮಾಡಿದ್ದಾರೆ. ಅದರಲ್ಲೆಲ್ಲ ಫೋನ್ ಮಾಡೆಲ್ಲ ರಿಸೀವ್ ಮಾಡಿದ್ದಾರೆ. ನಮಗೆ ಮೇ ವರದರಾಜ್ ಸರ್ ಅವರು ನಮಗೆ ಎರಡು ಸರಿ ಸರ್ವೆ ಮಾಡಿಸಿದ್ದೀನಿ. ಇಷ್ಟು ವರ್ಷ ನಾನು ಒಡ್ಡಾಡಿರೋ, ಒಂದೂವರೆ ವರ್ಷ ಒಡ್ಡಾಡಿರೋದಕ್ಕೆ ನಂಗೆ ಯಾವುದೇ ರೀತಿ ಇದು ಆಗಿಲ್ಲ, ಅನುಕೂಲ ಮಾಡಿಕೊಟ್ಟಿಲ್ಲ. ನಮಗೆ ಒದಗಿಸ್ಕೊಡ್ಬೇಕು. ಎಂಥ ಕಷ್ಟ ಇದ್ದರೂ ಬಂದು ಮಾಡಿದ್ದೀನಿ. ನನಗೆ ನ್ಯಾಯ ಸಿಗಬೇಕು. ನನಗೆ ನನ್ನಂತೆ ಈಸಾ ನಂಬರ್ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇಷ್ಟೇ ಮಾತಾಡೋದು.
ಕಾಳೆನಟ್ಟಿ ಕಸಬ ಊರು ನಮ್ಮದು.
ಹಾಂ. ಹಾಂ.
ನಾಲ್ಕು ವರ್ಷದಿಂದ ಏಸು ಕೋಟಿ ಹಾಕಿದ್ರು ಕಳಿಸಿದ್ದಾರೆ ಸ್ವಾಮಿ.
ಹಾಂ.
ಸೆಕ್ರೆಟ್ರಿಗಳೆಲ್ಲ ಇಲ್ಲಿ ಕಳಿಸಿದ್ದಾರೆ.
ಹಾಂ.
ಈ ಶಿವಣ್ಣನವರು ಖಾತೆ ಮಾಡ್ತಾ ಇಲ್ಲ. ಸಾಹೇಬ್ರು ಹೇಳಿದ್ರೆ ನಾನು ಮಾಡ್ತೀನಿ ಅಂತ.
ಎಷ್ಟು ದಿನದಿಂದ ಓಡಾಡ್ತಿದ್ದೀರಾ?
ನಾನು ಏಸು ಕೋಟಿಗಾಗಿ ಎರಡು ಮೂರು ವರ್ಷ ಆಯ್ತು.
ಮೂರು ವರ್ಷದಿಂದ.
ಮೂರು ವರ್ಷದಿಂದ ಕಳಿಸಿದ್ದಾರೆ ಇಲ್ಲಿಗೆ.
ಹಾಂ.
ಅಲ್ಲಿ ಸೇಬ್ದಾರ್ ಸೆಕ್ರೆಟ್ರಿಗಳೆಲ್ಲ ಇಲ್ಲಿ ಕಳಿಸಿದ್ದಾರೆ.
ಹಾಂ.
ಇಲ್ಲಿ ಶಿವಣ್ಣರು ಖಾತೆ ಮಾಡ್ತಾ ಇಲ್ಲ.
ಯಾರು ಶಿವಣ್ಣ?
ಇಲ್ಲಿ ಖಾತೆ ಮಾಡೋರು.
ಹ್ಮ್, ಕೊಡಿ.